ಹಾಯ್, ನಮಸ್ಕಾರ ಎಲ್ರಿಗೂ. ಮೈ ಕಿಚನ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಮೆಲ್ರಿಗೂ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರೂ ಸಪೋರ್ಟ್ ಮತ್ತು ಆಶೀರ್ವಾದ ಹೀಗೆ ಇದ್ದರೆ ನಾನು ಇನ್ನೂ ಮುಂದೆ ಒಳ್ಳೆ ಒಳ್ಳೆ ರೆಸಿಪೀಸ್ ಜೊತೆ ಬರ್ತೀನಿ. So thank you so much once again. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನಮ್ಮ ಕಿಚನಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೇ ಆಗ್ತಾಯಿದೆ ಮೆಂತಿ ಪರೋಟ, ಮೆಂತ್ಯ ಚಪಾತಿ ಕೂಡ ಹೇಳ್ಬೋದು. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿ ಪ್ರೋಟೀನ್, ನ್ಯೂಟ್ರಿಷನ್ಸ್ ಮತ್ತು ವಿಟಮಿನ್ ಎ, B6, C ಅಂತ ಹಲವಾರು ಮಿನರಲ್ಸ್ ಎಲ್ಲ ಇದೆ. ಮೆಂತ್ಯ ಸೊಪ್ಪು ಅಥವಾ ಮೆಂತ್ಯ ಬೀಜನ ನಾವು ದಿನನಿತ್ಯ ಸೇವಿಸೋದ್ರಿಂದ ನಮ್ಮದು ಹೊಟ್ಟೆ ಕೂಡ ಕ್ಲೀನ್ ಇರುತ್ತೆ. ಡೈಜೆಷನ್ ಪ್ರಾಬ್ಲಮ್ ಯಾರಿಗಾದ್ರೂ ಇದ್ದರೆ ಅದು ಕೂಡ ಸರಿ ಹೋಗುತ್ತೆ. ಮತ್ತು ಯಾರಾದರೂ ವೆಯ್ಟ್ ಲಾಸ್ ಎಲ್ಲ ಮಾಡಬೇಕು ಅನ್ನೋರೆಲ್ಲ ಮೆಂತ್ಯನ ನೀವು ಬೆಳಿಗ್ಗೆ ರಾತ್ರಿ ನೆನೆಸ್ಬಿಟ್ಟು ಬೆಳಿಗ್ಗೆ ಕುಡಿದ್ರೆ ಅದು ಕೂಡ ತುಂಬ ಒಳ್ಳೆಯದು. ನಿಮ್ಮೆಲ್ರಿಗೂ ಗೊತ್ತು, ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿನೇ ಇರುತ್ತೆ. ಬಟ್ ಇವತ್ತಿನ ಚಪಾತಿ ನಂದು ಕಹಿ ಆಗಬಾರ್ದು ಅನ್ನೋದು ಆಗಿದ್ದರೆ ನೀವು ಈ ಸ್ಟೆಪ್ನ ನೀವು ಸ್ಕಿಪ್ ಮಾಡದೆ ಮಾಡಬೇಕು. ನಾನಿಲ್ಲಿ ಮೆಂತ್ಯ ಸೊಪ್ಪನ್ನ ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನಾನು ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು, ತಣ್ಣೀರೇನೆ, ನಾರ್ಮಲ್ ತಣ್ಣೀರು ಹಾಕ್ಬಿಟ್ಟು 15 ಮಿನಿಟ್ಸ್ ಇದನ್ನು ನಾವು ಸೋಕ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ಅಂದರೆ ಕಹಿ ಎಲ್ಲ ಹೋಗುತ್ತೆ. ನಾನಿಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ ಹಾಗೂ ಅರ್ಧ ಕಪ್ಪಷ್ಟು, ಸೇಮ್ ಕಪ್ ಮೆಷರ್ಮೆಂಟಲ್ಲೇ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನ ಹಾಕೋದು ಮರಿಬೇಡಿ. ಇದು ನಿಮ್ಮ ಚಪಾತಿ ತುಂಬ ಸಾಫ್ಟ್ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಈಗ ನಾನು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, 1 ಸ್ಪೂನಷ್ಟು ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಅಜ್ವೈನ್ ಹಾಗೂ ನಾನಿಲ್ಲಿ ಚಿಲ್ಲಿ ಮತ್ತು ಕೊತ್ತಂಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಉಪ್ಪು ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂತ ಹೇಳಿ. ಈಗ ನಾನು ಅದು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ನಲ್ಲ ಮೆಂತ್ಯನ ಸೋಕ್ ಮಾಡಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾನು ಚಪಾತಿ ಡೋ ಮಾಡ್ಕೊಳ್ತಾ ಇದ್ದೀನಿ. ನಾವು ಚಪಾತಿ ಡೋ ಮಾಡಬೇಕಾದ್ರೆ ಯಾವಾಗಲೂ ಒಂದೇ ಸತಿ ಪೂರ್ತಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇರಬೇಕು. ನಮ್ಮದು ಡೋ ರೆಡಿ ಆದಮೇಲೆ ನಾನಿಲ್ಲಿ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ನಾನು ಕಲಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆ ಬೇಕಾದರೂ ಹಾಕ್ಕೊಬೋದು, ಬಟ್ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಡೋ ಇಲ್ಲಿ ರೆಡಿ ಆಗಿದೆ. ಸೊ ನಾನಿಲ್ಲಿ 15 ಟು 20 ಮಿನಿಟ್ಸ್ ಇದನ್ನು ಪಕ್ಕಕ್ಕೆ ಎತ್ತಿಕ್ತಾ ಇದ್ದೀನಿ. ನಾವು ಇಮಿಡಿಯೇಟ್ ಕಲಿಸ್ಕೊಂಡ್ರೆ ಆ ಸಾಫ್ಟ್ನೆಸ್ ಬರಲ್ಲ. ಅದಕ್ಕೋಸ್ಕರನೇ ನಾವು ಚಪಾತಿನ ಒಂದು 15ರಿಂದ 20 ನಿಮಿಷ ಇಟ್ಟಿದ ನಂತರ ನಾವು ಚಪಾತಿ ಮಾಡೋದ್ರಿಂದ ಆ ಸಾಫ್ಟಾಗೂ ಇರುತ್ತೆ ಚಪಾತಿ ಮತ್ತು ಚೆನ್ನಾಗೂ ಇರುತ್ತೆ. ಈಗ 15-20 ಮಿನಿಟ್ಸ್ ಆಗಿದ ನಂತರ ನಾನು ಇದನ್ನು ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿಕೊಂಡು ಬಾಲಲ್ಲಿ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ನಾವಿಲ್ಲಿ ಲಟ್ಸ್ಕೊತಾ ಇದ್ದೀವಿ. ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮೊದಲು ನಾವು ರೌಂಡಾಗಿ ಲಟ್ಸ್ಕೊತೀವಿ ನೋಡಿ. ಈ ಥರ ಮಾಡೋದ್ರಿಂದ, ನಾನು ಹೆಂಗೆ ಇವಾಗ ತೋರಿಸ್ತಾ ಇದ್ದೀನಿ, ಈ ಥರ ಮಾಡೋದ್ರಿಂದ ನಮಗೆ ಲೇಯರ್ ಲೇಯರ್ ಆಗು ಬರುತ್ತೆ ಮತ್ತು ಚಪಾತಿ ಕೂಡ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೀವು ಈ ಥರ ಒಂದು ಸತಿ ಟ್ರೈ ಮಾಡಿ. ಸಾದಾ ನಾವು ನಾರ್ಮಲ್ ಚಪಾತಿ ಲಟ್ಸ್ಬಿಟ್ಟು ನಾವು ಫ್ರೈ ಮಾಡೋಕ್ಕಿಂತ ಈ ಥರ ಲಟ್ಟನೆ ಮಾಡಿದ ನಂತರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಇಲ್ಲಾಂದರೆ ತುಪ್ಪ ಏನಾದರೂ ಹಾಕ್ಕೊಳ್ಳಿ, ಹಾಕ್ಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೊಬೇಕು ನೋಡಿ. ಸೊ ಆವಾಗ ಚಪಾತಿ ಲೇಯರ್ ವೈಸು ಇರುತ್ತೆ, ಚೆನ್ನಾಗೂ ಇರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಕೂಡ ಮಾಡ್ಕೊಬೋದು. ಆ್ಯಂಡ್ ಈವನ್ ಗುಜರಾತಿಯಲ್ಲಿ ತೇಪ್ಲಾ ಅಂತ ಏನು ಹೇಳ್ತಾರಲ್ಲ, ಸೊ ತೇಪ್ಲಾ ಮಾಡೋ ಮೆಥಡ್ ಕೂಡ ಈ ಥರನೇ. ಈಗ ನಾನು ಮತ್ತೆ ಹಿಟ್ಟು ಹಾಕ್ಕೊಂಡು ಲಟ್ನೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ರೌಂಡ್ ಶೇಪಲ್ಲಿ ಬಂದಿದೆ. ಈಗ ಚಪಾತಿ ಫ್ರೈ ಮಾಡ್ಕೊಬೇಕು. ಚಪಾತಿ ಫ್ರೈ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಗ್ಯಾಸ್ ಫ್ಲೇಮ್ನ ಹೈಯಲ್ಲಿ ಇಡಿ, ಲೋ ಅಲ್ಲಿ ಇಡಬೇಡಿ. ಆಗ ಚಪಾತಿ ಹೋಗ್ಬಿಟ್ಟು ಪಾಪಡ್ ಆಗಿಬಿಡುತ್ತೆ. ಸೊ ಯಾವಾಗಲೂ ಚಪಾತಿ ಮಾಡಬೇಕಾದ್ರೆ ನಾವು ಹೈ ಫ್ಲೇಮಲ್ಲೇ ಗ್ಯಾಸ್ ಇಡಬೇಕು. ಈಗ ಫಸ್ಟು ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ. 2 ನಿಮಿಷ ಆ ಕಡೆ ಈ ಕಡೆ ಎರಡು ಸೈಡನ್ನು ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಒಂಚೂರು ಬಿಸಿ ಆದಮೇಲೆ, ಚಪಾತಿ ಎಲ್ಲ ಚೆನ್ನಾಗಿ ಬಿಸಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಾದ್ರೆ, ಆಗ ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಆದರೂ ಹಾಕ್ಕೊಬೋದು, ಬಟ್ ತುಪ್ಪ ಹಾಕ್ಕೊಂಡ್ರೆ ನಿಮಗೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಆ್ಯಂಡ್ ದಿನಕ್ಕೆ ಒಂದು ಸತಿ ತುಪ್ಪ ಸೇವನೆ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಆಯಿಲಲ್ಲೇ ಜಾಸ್ತಿ ಕೆಮಿಕಲ್ ಇದೆ, ಅದರಲ್ಲಿ ತುಪ್ಪ ಇನ್ನೂ ಪ್ಯೂರಾಗೇ ಇರುತ್ತೆ. ಸೊ ಅದು ಆಪ್ಷನಲ್, ನಿಮಗೆ ಬಿಟ್ಟಿತ್ತು. ನೀವು ಎಣ್ಣೆ ಆದರೂ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಳ್ಳಿ. ಈ ಥರ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಸೈಡ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ನೀವು ಪ್ರೆಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಮತ್ತು ಈ ಸೈಡನ್ನು ಇವಾಗ ತುಪ್ಪ ಹಾಕ್ಕೊಂಡು ಎರಡು ಸೈಡನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮ್ಮ ಮೆಂತಿ ಚಪಾತಿ ರೆಡಿ. ಈ ಮೆಂತಿ ಚಪಾತಿನ ನೀವು ಉಪ್ಪಿನಕಾಯಿ ಇಲ್ಲಾಂದರೆ ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ತುಪ್ಪ, ಬೆಣ್ಣೆ ಇದ್ರ ಜೊತೆ ಸರ್ವ್ ಮಾಡಿಕೊಂಡು ತಿನ್ಬೋದು. ಈ ಮಳೆಗೆ ಬಿಸಿ ಬಿಸಿ ಮೆಂತಿ ಚಪಾತಿ ಮಾಡಿ ತಿನ್ನಿ, ಎಂಜಾಯ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching my video. ಮತ್ತೆ ಇದೇ ಥರ ಹೊಸ ಹೊಸ ವೀಡಿಯೋ ಜೊತೆ ನಾನು ಮತ್ತೆ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.